ಎಲ್ಲರಂತೆಯೇ ನಾನು ಸಹ ಮಾಮೂಲಿ ಕೃಷಿ ಮಾಡ್ಕೊಂಡಿದ್ದೆ. ಖರ್ಚು ತುಂಬ ಆಗ್ತಾಯಿತ್ತು. ನಾನು ತುಂಬ ಯೋಚನೆ ಮಾಡಿದೆ, ಅಲ್ಲ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಅನ್ನ ಕೊಡೋನು ಅಂತ ಹೇಳ್ತಾರೆ, ಆದರೆ ನಮಗೆ ನೋಡಿದ್ರೆ ಇಲ್ಲಿ ಪ್ರತಿಯೊಂದು ಲಾಸ್ ಆಗಿ ಕಾಣ್ತಾ ಇದೆಯಲ್ಲ. ಆವಾಗ ನನಗೆ ಒಂದು ಪುಸ್ತಕದ ಪರಿಚಯ ಆಯಿತು, ಶೂನ್ಯ ಬಂಡವಾಳದಲ್ಲಿ ಸಾವಯವ ಕೃಷಿ ಅಂತೇಳಿ. ಶೂನ್ಯ ಬಂಡವಾಳ ಅಂತ ಹಾಕಿದ್ರಲ್ಲ ಅಂತ ತುಂಬ ಆಶ್ಚರ್ಯ ಆಗಿ ಆ ಬುಕ್ನ ಓದಿದೆ. ಪುಸ್ತಕದ ಬಂದಕ್ಕೆ ಯಾವಾಗಲೂ ಆ ಊಟಕ್ಕೆ ಬರಲ್ಲ ಅಂತೇಳಿ ಪುಸ್ತಕದಲ್ಲಿದ್ದಂಥ ಕೆಲವು ಸಾಧಕರನ್ನ ಪರಿಚಯ ಮಾಡೋಕೆ ಹೋದೆ, ನೋಡೋಕೆ ಹೋದೆ. ಸಾವಯವ ಕೃಷಿ ಅನ್ನೋದೇನಿದೆ ಪಾರಂಪರಿಕ ಕೃಷಿ ಅದು. ಇವಾಗ ಬಂದಿರೋ ಕೃಷಿಗಳೆಲ್ಲ ನಮಗೆ ಇಳುವರಿಗೋಸ್ಕರ ಆಗಲಿ ಇನ್ಯಾವುದಕ್ಕೊಂದೋಸ್ಕರ ಆಗಲಿ ಬಂದಿರುವಂಥ ಕೃಷಿ ಅದು. ಹಾಗಾಗಿ ಅವ್ರು ಹೇಳಿದ್ರು ನನಗೆ, ಸಾವಯವ ಕೃಷಿ ಜೊತೆಗೆ ನಮ್ಮ ಪಾರಂಪರಿಕ ತಳಿಗಳನ್ನ ನಾವು ಉಳಿಸ್ಬೇಕು ಮತ್ತು ಬೆಳೆಸ್ಬೇಕು ಅಂತೇಳಿ. ಇದು ನನಗೆ ತುಂಬ ಒಂಥರ ಅಟ್ರ್ಯಾಕ್ಟ್ ಆಯಿತು ಕೇಳೋದಕ್ಕೆ, ಇದೇನು ಈ ಥರ ಹೇಳ್ತಾ ಇದ್ದಾರಲ್ಲ ಇವರು ಅಂತೇಳಿ. ಆವಾಗ ನಾನು ಅವ್ರ ಹತ್ರ ಚಿನ್ನಪುಣಿ ಅನ್ನೋ ಭತ್ತ ತಗೊಬಂದು ಬೆಳೆದೆ ನಮ್ಮ ಜಮೀನಲ್ಲಿ. ಪ್ರಾರಂಭದ ದಿನಗಳಲ್ಲಿ, ಪ್ರಾರಂಭದ ವರ್ಷದಲ್ಲಿ ನನಗೆ ತುಂಬ ನಷ್ಟ ಆಯಿತು. ಅಂದರೆ ಏನು ನಷ್ಟ ಆಯಿತು ಅಂತಂದರೆ, ನಾವು ಇದುವರೆಗೂ ನಾವು ಬೇಡದೇ ಇರತಕ್ಕಂಥ ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಹಾಕಿ ನಮ್ಮ ಭೂಮಿನ ಆಲ್ರೆಡಿ ನಾವು ಅದನ್ನು ಹಾಳು ಮಾಡಿಬಿಟ್ಟಿದ್ವು. ಹಾಳು ಮಾಡಿದ್ದಂಥ ಭೂಮಿನಲ್ಲಿ ನಾವು ಈಗ ತಕ್ಷಣಕ್ಕೆ ನಾವು ಸಾವಯವ ಕೃಷಿಯನ್ನು ಮಾಡಬೇಕು ಅಂತಂದಾಗ ಅದು ಯಾವುದೇ ಕಾರಣಕ್ಕೂ ಹೊಂದ್ಕೊಳ್ಳಲ್ಲ. ಯಾರ್ದಾದ್ರೂ ಅಷ್ಟೇ, ಯಾವುದೋ ಒಂದು ವೇನಲ್ಲಿ ಹೋಗ್ತಾ ಇದ್ದಂತನ ಸಡನ್ನಾಗಿ ನಾವು ವಿರುದ್ಧವಾದ ದಿಕ್ಕಿನಲ್ಲಿ ನಾವು ತರಬೇಕು ಅಂತಂದಾಗ ತುಂಬ ಶ್ರಮ ಆಗ್ತದೆ, ಮತ್ತು ಅದು ಅಂಥ ಸಕ್ಸಸ್ಸು ಆಗಲ್ಲ, ಮತ್ತು ಆ ಮಟ್ಟಕ್ಕೆ ಹೊಂದ್ಕೊಳ್ಳೋದು ಇಲ್ಲ. ನಾನು ಒಂದಷ್ಟು ಹಸಿರೆಲೆ ಗೊಬ್ಬರಗಳು, ತಿಪ್ಪೆ ಗೊಬ್ಬರ ಇದನ್ನೆಲ್ಲ ಹಾಕೊತ ಬಂದೆ. ಹಾಕೊಂಬಂದು ಬಂದು ಅದು ನಂತರದಲ್ಲಿ ಅದು ನನಗೆ ಇಳುವರಿ, ಯಥಾಸ್ಥಿತಿ ಇಳುವರಿ ತರೋದಕ್ಕೆ ಪ್ರಯತ್ನ ಪಟ್ಟೆ. ಅದರಲ್ಲಿ ಏನು ಮಾಡಿದೆ ನಾನು, ಜೀವಾಮೃತ ಆಗಿರ್ಬೋದು, ಮತ್ತು ಬೀಜಾಮೃತ ಇದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಂಗೆ ಆ ಕೃಷಿಗೆ ಹೊಂದ್ಕೊಂಡೆ. ನಾನೆಲ್ಲ ಒಂದು ಬುಕ್ಕಲ್ಲಿ ಓದಿರೋ ಪ್ರಕಾರ ಡಾಕ್ಟರ್ ರಿಚಾರಿಯಾ ಅಂತ ಅನ್ನೋರು, ಕಲ್ಕತ್ತಾದ ಡಾಕ್ಟರ್ ರಿಚಾರಿಯಾ ಅನ್ನೋ ಒಬ್ಬ ತಳಿ ವಿಜ್ಞಾನಿ ಹೇಳ್ತಾರೆ ಒಂದು ಕಡೆ, ಎರಡು ಲಕ್ಷ ತಳಿಗಳು ನಮ್ಮ ಭಾರತ ದೇಶದಲ್ಲಿ ಇದ್ವು ಅಂತ. ಅಲ್ಲ, ಇವರು ಸುಮ್ಮನೆ ಪುಸ್ತಕದಲ್ಲಿ ಬರೆಯೋದಕ್ಕೋಸ್ಕರ ಎರಡು ಲಕ್ಷ ಅಂತ ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಇದೆಯಾ ಅಂತೇಳಿ ನನಗೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿಯಾಗಿ ಹುಡ್ಕೋದಕ್ಕೆ ಶುರು ಮಾಡಿದೆ. ನನಗೆ ಪರಿಚಯ ಇರೋಂಥ ಎಲ್ಲ ರೈತರುಗಳನ್ನ ಸಹಜ ಸಮೃದ್ಧ ಕಡೆಯಿಂದ ಭೇಟಿಯಾಗಿ ನಾನು ಅವ್ರ ಹತ್ರ ಬೊಗಸೆ ಗಟ್ಟಲೆ, ಅಂದರೆ ಒಂದೊಂದು ಹತ್ತು ಹತ್ತು ಕಾಳು, ಹದಿನೈದು ಕಾಳು, ಇಪ್ಪತ್ತು ಕಾಳು ಇಷ್ಟಿಷ್ಟೇ ತೊಗೊಬಂದು ಒಂದು ಎಕರೆ ಜಮೀನಿನಲ್ಲಿ ವಿಶೇಷವಾದ ತಳಿಗಳ ಮೂವತ್ತು ವೆರೈಟಿ ತಳಿಗಳನ್ನ ನಾನು ಅದು ಪ್ರಾತ್ಯಕ್ಷಿತೆಗೆ ಹಾಕಿದೆ. ನಾನು ಪ್ರಾತ್ಯಕ್ಷಿತೆಗೆ ಹಾಕಿದ ಮೂಲ ಉದ್ದೇಶ ಏನು ಅಂತಂದರೆ, ಕೆಲವಾರು ತಳಿಗಳು ಕೆಲವು ಕಡೆ ಮಾತ್ರ ಬರ್ತವೆ, ಕೆಲವು ಶಿವಮೊಗ್ಗದಲ್ಲಿ ಬರುವಂಥ ತಳಿಗಳು ಅದು ಯಾವಾಗಲೂ ಮಳೆನೇ ಕೇಳ್ತವೆ, ಇನ್ಯಾವುದೋ ಬಳ್ಳಾರಿ ಈ ಕಡೆ ಎಲ್ಲ ಬರಬೇಕು ಅಂತವು ಬರ್ಬತ್ತದವು, ಅವು ಮಳೆನೇ ಕೇಳ್ತವೆ, ಈ ಥರದ್ದೆಲ್ಲ ಇದ್ವು. ಇವೆಲ್ಲ ನಮ್ಮ ಕಡೆ ಬೆಳೆಯೋಕ್ಕಾಗಲ್ಲ ಅಂತ ನಾನು ನಮ್ಮ ಭಾಗದ ರೈತರಿಗೆ ಎಲ್ಲ ತಳಿಗಳು ಎಲ್ಲ ಭಾಗದಲ್ಲೂ ಬೆ ಬೆಳಿಬೋದು ನಾವು. ಅದಕ್ಕೆ ಮೂಲ ನಮಗೆ ಬೇಕಾಗಿರೋದೇನೆಂದರೆ ಫಲವತ್ತಾದ ಭೂಮಿ.
ಅದಕ್ಕೆ ತಕ್ಕ ಮಟ್ಟಿಗೆ ಸ್ವಲ್ಪ ನೀರನ್ನು ನಾವು ಕೊಡ್ತಾ ಹೋಯ್ತು ಅಂದರೆ ಯಾವುದೇ ತಳಿಗಳು ಬೇಕಾದರೂ ಬರ್ಬೋದು, ಬೆಳೀತವೆ ಅಂತ ಹೇಳಿ ಆ ಮುಖಾಂತರ ನಾನು ಒಂದು ಪ್ರಾತ್ಯಕ್ಷಿತೆಯನ್ನು ಮಾಡಿದೆ. ಮೂವತ್ತು ವೆರೈಟಿಗಳನ್ನು. ಅದರಲ್ಲಿ ರಾಜಮುಡಿ ಆಗಿರ್ಬೋದು, ಜೀರಿಗೆ ಸಣ್ಣ ಆಗಿರ್ಬೋದು, ರತ್ನಚೂಡಿ ಆಗಿರ್ಬೋದು, ಮಾಪಿಳೆ ಸಾಂಬ ಆಗಿರ್ಬೋದು, ಕರಿಗಜವಿಲಿ, ಕಾಗೆ ಸಾಳಿ, ಬರ್ಮಾ ಬ್ಲ್ಯಾಕು, ಈ ಥರ ವಿಶೇಷವಾದಂಥ ತಳಿಗಳೆಲ್ಲ ಇದ್ವು. ನನಗೆ ಈ ಮೂವತ್ತು ವೆರೈಟಿ ಸಿಕ್ಕಿದ ಮೇಲೆ ಇನ್ನು ಯಾ ಡಾಕ್ಟರ್ ರಿಚಾರಿ ಅವರು ಹೇಳಿರೋ ಪ್ರಕಾರ ಎರಡು ಲಕ್ಷ ತಳಿಗಳು ಸಿಗೋದು ಮಾತು ದೂರ ಅಲ್ಲ ಅಂತ ಹೇಳಿ ನಾನು ಹುಡುಕಾಟ ಜಾಸ್ತಿ ಮಾಡಿದೆ. ಪ್ರಾರಂಭದಲ್ಲಿ ನಾನು ಕರ್ನಾಟಕದ ಭಾಗದಲ್ಲಿ ಹುಡ್ಕಕ್ಕೆ ಶುರು ಮಾಡಿದೆ. ಆಮೇಲೆ ನಾನು ದೇಶಾದ್ಯಂತ ಹುಡ್ಕಕ್ಕೆ ಶುರು ಮಾಡಿದೆ. ಕಲ್ಕತ್ತಾ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ಮಹಾರಾಷ್ಟ್ರ ಮತ್ತು ಒಡಿಸ್ಸಾ, ಈ ಥರದ್ದಲ್ಲೆಲ್ಲ ನಾನು ಸಹಜ ಸಮೃದ್ಧ ಜೊತೆ ಸೇರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿರುವಂಥ ರೈತರುಗಳ ಹತ್ರ ಅಲ್ಲಿರುವಂಥ ವಿಶೇಷವಾದ ತಳಿಗಳನ್ನ ಎಲ್ಲರ ಹತ್ರನೂ ಸಂಗ್ರಹ ಮಾಡೋದಕ್ಕೆ ಶುರು ಮಾಡಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನನ್ನ ಒಂದು ಎಕರೆ ಜಮೀನಿನಲ್ಲೇ ಇನ್ನೂರು ವಿವಿಧ ಭತ್ತದ ತಳಿಗಳನ್ನ ನಾನು ಪ್ರಾತ್ಯಕ್ಷಿತೆಗೆ ಬಳಸೋದಕ್ಕೆ ರೆಡಿ ಮಾಡಿ ಇಟ್ಕೊಂಡೆ. ಇವತ್ತು ನಮ್ಮ ಭಾಗದ ರೈತರಿಗೆ ತುಂಬ ವಿರಳವಾದಂಥ, ಎಲ್ಲೂ ಸಿಗದೇ ಇರತಕ್ಕಂಥ ಕೆಲವಾರು ತಳಿಗಳನ್ನ ಸಂಗ್ರಹ ಮಾಡಿ ಆ ರೈತರುಗಳಿಗೆ ನಾನು ಕೊಡ್ತಾ ಇದ್ದೀನಿ. ಹಾಗಾಗಿ ನನಗೆ ಸಾವಯವ ಕೃಷಿ ಜೊತೆಗೆ ದೇಸಿ ಬೀಜ ಸಂರಕ್ಷಣೆ ಮಾಡ್ತಾ ಇರೋದು ತುಂಬ ಹೆಮ್ಮೆ ಪಡುವಂಥ ವಿಷಯ ನನಗೆ ಆಗಿದೆ, ತುಂಬ ಖುಷಿ ಕೊಟ್ಟಿದೆ.